ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದ್ರಿ? ನಾವೆಲ್ಲರೂ ಆರಾಮದೇವೆ ನೋಡ್ರಿ. ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ನೋಡ್ರಿ ಸ್ನೇಹಿತರೆ. ಎಲ್ಲರಿಗೂ, ಸಮಸ್ತ ನಾಡಿನ ಜನತೆಗೆ ಹಾಗೂ ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರಿಗೆ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇದು ಹಿಂದಿಂದ ಹಳೆಯ ವಿಡಿಯೋ ರೀ, ಒಂದು 4-5 ದಿನದ ಹಿಂದಿಂದು. ಅದನ್ನು ನಾನು ಇವತ್ತು ಶೇರ್ ಮಾಡಕತ್ತೀನಿ.
ಆದರೆ ಇದನ್ನು ನೀವು ನೋಡ್ತೀರಿ 10ನೇ ತಾರೀಕಿಗೆ, ಆಗಸ್ಟ್ 10ಕ್ಕೆ. ಹೌದು, ಆಗಸ್ಟ್ 10ಕ್ಕೆ ನಮ್ಮ ತರುಣ 1 ವರ್ಷದವನು ಆಗ್ತಾನೆ ರೀ. ಸೊ ಅವನ ಹುಟ್ಟು ಹಬ್ಬ ಇವತ್ತು. ತನು ಪುಟಾಣಿಯವರ ತಮ್ಮ, ನಿಮ್ಮೆಲ್ಲರಿಗೂ ಗೊತ್ತೈತಿ. So wish a very happy birthday Tarun, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಿನಗೆ ದೇವರು ಆಯುಷ್ಯ, ಆರೋಗ್ಯ, ಒಳ್ಳೆಯ ವಿದ್ಯೆ, ಬುದ್ಧಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ಕೂಡ ತರುಣ್ಗೆ ಆಶೀರ್ವಾದ ಮಾಡಿರಿ, ಪ್ರೀತಿ ಕೊಡ್ರಿ, ನಿಮ್ಮೆಲ್ಲರ ಒಂದು ಒಳ್ಳೆಯ ವಿಶಸ್ಸನ್ನು ಅವನಿಗೆ ಕೊಡ್ರಿ ಅಂತ ನಾ ಕೇಳ್ಕೊಳ್ತೇನೆ ನೋಡ್ರಿ ಸ್ನೇಹಿತರೆ. ಆಗಸ್ಟ್ 10ನೇ ತಾರೀಕು ಮಗನ ಬರ್ತ್ಡೇ ಆದ್ರೆ ಆಗಸ್ಟ್ 9ನೇ ತಾರೀಕಿಗೆ ಅವ್ರ ಪಪ್ಪಾರ ಬರ್ತ್ಡೇ, ಅಂದ್ರೆ ನನ್ನ ಸಣ್ಣ ತಮ್ಮ ಉದಯ್ ಕುಮಾರನ್ ಬರ್ತ್ಡೇ. ಸೊ ಅವನಿಗೂ ಕೂಡ ವಿಶ್ ಮಾಡಿರಿ. Wish a very happy birthday Uday. ನಿನ್ನೆಲ್ಲ ಕನಸು ನನಸಾಗಲಿ, ಎಲ್ಲ ಯಶಸ್ಸು ನಿನಗೆ ಸಿಗಲಿ, ದೇವರು ಒಳ್ಳೆಯ ಆರೋಗ್ಯ, ಆಯುಷು, ಸಂಪತ್ತು, ಸಿರಿ ಸಂಪತ್ತು ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ, ಕೇಳ್ಕೊಳ್ತೀನಿ. ಎಲ್ಲದರಲ್ಲೂ ಆ ದೇವರ ಒಂದು ಶ್ರೀರಕ್ಷೆ ನಿನ್ನ ಜೊತೆಗಿರಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲ ರೀತಿಯ ಏಳಿಗೆ ನಿನ್ನದಾಗಲಿ. ಸೊ ಹಾಗೆ ಸ್ನೇಹಿತರೆ, ಉದಯ್ ಕುಮಾರ್ಗೂ ಕೂಡ, ಉದಯನಿಗೂ ಕೂಡ ವಿಶ್ ಮಾಡಿರಿ, ಶುಭ ಹಾರೈಸ್ರಿ ಮತ್ತು ನಿಮ್ಮೆಲ್ಲರ ಆಶೀರ್ವಾದವನ್ನು ಖಂಡಿತವಾಗ್ಲೂ ಅವನಿಗೆ ಕೊಡ್ರಿ ಅಂತ ಕೇಳ್ಕೊತೇನೆ ನೋಡ್ರಿ ಸ್ನೇಹಿತರೆ.
ಮತ್ತು ನೀವು ನೋಡಿದ್ರಿ, ನಾನು ಶೇಂಗಾ ಹೋಳ್ಗೆನ ಮಾಡ್ತಾಯಿದ್ದೆ. ಹೌದು, ಶೇಂಗಾ ಹೋಳ್ಗೆ ಆರ್ಡ್ರ್ ಇತ್ತು, ನಾನು ಮಾಡ್ತಾಯಿದ್ದೆ. ಮಂಜುಳ ಅವ್ರು ಬಂದಿದ್ದರು. ಸರಿ ಬಿಡು, ನಾನು ವಿಡಿಯೋ ತೊಗೋತೀನಿ, ನಿನ್ನ ಮನೆ ಬಾಗಿಲ್ದಾಗ ಕಾಂಕ್ರೀಟ್ ಹಾಕಕತ್ತಾರ, ಸೊ ಅದನ್ನು ಬಿಟ್ಟು ನೀನು ಇಲ್ಲಿ ಕೆಲಸ ಮಾಡತ್ತೀಯಲ್ಲ, ಅದನ್ನು ವಿಡಿಯೋ ಮಾಡಿ ತೋರಿಸ್ಬೇಕಿಲ್ಲೋ, ರೋಡ್ ಆಗಾಕತ್ತೈತಿ ಮಸ್ತಾಗೆ ಅಂಥೇಳಿ. ಇಲ್ವಾ, ಇದು ಕೆಲಸ ಮಾಡಾಕತ್ತೀನಿ, ಎಲ್ಲಿ ತೊಗೊಳಕ್ಕಾಗಿಲ್ಲ ನನಗೆ ಅನ್ನೋತ್ಲೆ ಅಂದ್ರೆ ಅವರ ವಿಡಿಯೋನ ಮಾಡಿದರು. ನಾನು ಶೇಂಗಾ ಹೋಳ್ಗೆ ಮಾಡೋದನ್ನು ಸ್ವಲ್ಪ ವಿಡಿಯೋನ ತೊಗೊಂಡ್ರು. ನಂತರದಲ್ಲಿ ಹೊರಗಡೆ ನೋಡ್ರಿ, ಕಾಂಕ್ರೀಟ್ ಹಾಕಕತ್ತಾರ. ಇನ್ನೇನು ಮಂಜುಳಾ ಅವ್ರ ಮನೆ ದಾಟಿ ನಮ್ಮ ಮನೆ ಕಡೆಗೆ ಬರ್ತಾ ಐತಿ. ತುಂಬಾ ಖುಷಿ ಆಗಾಕತ್ತೈತಿ, ಯಾಕಂದ್ರೆ ಬಹುದಿನದ ಒಂದು ಕನಸಂತನೇ ಹೇಳ್ಬೋದು ಇಲ್ಲಿ ಇರೋರ್ಗೆಲ್ಲರಿಗೂ. ಆದ್ರೆ ನನ್ನ ಅದೃಷ್ಟ ಅಂಥೇಳಿ ನನಗೆ ಯಾವಾಗ್ಲೂ ಕಾಡಿಸ್ತಾನೆ ಇದ್ದಾರೆ ಮಂಜುಳಾ ಅವರು. ಯಾವಾಗ ಗುದ್ಲಿ ಪೂಜೆ ಆಗೈತೆ ಆವಾಗಿಂದನೂ ಕಾಡಿಸ್ತಾನೆ ಇದ್ದಾರೆ. ಏನು ಬಿಡುವ, ನಿಂದ ಚಲೋ, ಒಟ್ಟು ಮಳೆಗಾಲದಾಗ ನೀನೇನು ತ್ರಾಸ ಅನುಭವಿಸ್ಲಿಲ್ಲ, ಅಂದ್ರೆ ರಾಡಿ ರೊಜ್ಜು ಹುದಲೊಳಗೆ ಒಟ್ಟು ಕಾಲೇ ಇಡಲಿಲ್ಲ ನೀನು, ನೀ ಬರೋದು ಹೊಸ ಮನೆ ಮಾಡ್ಕೊಂಬರೋ ಪುರ್ಸೊತ್ತಿಲ್ದ ಹೊಸ ರೋಡ್ ಆಗಾಕತ್ತಿತ್ತು ಅಂಥೇಳಿ ನಿಜವಾಗ್ಲೂ ಖುಷಿ ಆಕೈತಿ. ಒಂದು ಬೆಳವಣಿಗೆ ಅಂದರೆ ಯಾರಿಗೆಲ್ಲ ಖುಷಿ ಇಲ್ಲ ಹೇಳ್ರಿ? ನಿಜವಾಗ್ಲೂ ಸಂತೋಷ ಆಕೈತಿ. ಒಂದು ಏನು ಸೊಸೈಟಿ ಏನಾದರೂ ಒಂದು ಅಭಿವೃದ್ಧಿ ಹೊಂದಿದ್ರೆ, ಒಂದು ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಲೈಟ್ ವ್ಯವಸ್ಥೆ ಆಗಿರ್ಬೋದು, ಈ ಥರದ ಒಂದು ರೋಡಿನ ವ್ಯವಸ್ಥೆ ಆಗಿರ್ಬೋದು, ಯಾರಿಗೆಲ್ಲ ಖುಷಿ ಆಗಂಗಿಲ್ಲ ಬೆಳವಣಿಗೆ ಆದರೆ? ನನಗೂ ಕೂಡ ಅಷ್ಟೇ ಖುಷಿ ಆಗಕತ್ತಿತ್ತು, ಚಲೋ ಅನ್ನಿಸ್ತೈತಿ. ಯಾಕಂದ್ರೆ ಸಣ್ಣ ಪುಟ್ಟ ಮಕ್ಕಳು ಎಲ್ಲ ಸ್ಕೂಲಿಗೆ ಹೋಗೋರು ಅದಾರ ಇಲ್ಲಿ, ಸಾಕಷ್ಟು ಜನ ದಿನ ಬೆಳಗಾದ್ರೆ ದುಡಿಯೋಕೆ ಹೋಗೋರು ಅದಾರ. ಇಲ್ಲೆಲ್ಲ ರೋಡ್ ಮೇಲೆ ಏನಾಗ್ತೈತಿಲ್ಲ, ಒಟ್ಟು ಕಾಲು ಇಡ್ಲಾರ್ದಂಗೆ ಆಗ್ತಿತ್ತು ಮಳೆಗಾಲದಾಗ. ಒಂದು ಒಳ್ಳೆ ಕೆಲಸ ಅಂತಲೇ ಹೇಳ್ಬೋದು, ಒಂದು ಒಳ್ಳೆ ಕಾರ್ಯ ಅಂತಲೇ ಹೇಳ್ಬೋದು.
ನೋಡಿದರೆ ನೀವು ಅರವಿಂದ್ ಬೆಲ್ಲ ಸರ್ ಅವ್ರು ಬಂದು ಇದ್ರದ್ದೆಲ್ಲ ರೋಡದ್ದು ಉದ್ಘಾಟನೆ ಮಾಡಿ ಹೋಗಿದ್ರು. ಸೊ ಕಾರ್ಯಗತ ಆಗಕತ್ತೈತಿ ಕೆಲಸ ಅಂತಲೇ ಹೇಳ್ಬೋದು. ನಮ್ಮ ಏರಿಯಾದೊಳಗೆ ನಾವೆಲ್ಲ ಮೊದಲು ನೋಡಿದಂಥ ಏರಿಯಾ ಆದ್ರೆ ನಿಜವಾಗ್ಲೂ ಈಗಿಂದೆಲ್ಲ ಕಂಡ್ರೆ ತುಂಬಾ ಖುಷಿ ಆಗ್ತೈತಿ. ಸಾಕಷ್ಟು ಅಂದ್ರೆ ಸಾಕಷ್ಟು ಪ್ರಮಾಣದೊಳಗೆ ಬೆಳವಣಿಗೆಯನ್ನು ಕಂಡೈತೆ ಅಂತಲೇ ಹೇಳ್ಬೋದು. ಇದಕ್ಕೆಲ್ಲ ಕಾರಣ ನಮ್ಮ ಕಡೆ ಮಾತ್ರ BJPನ ಅಂತ ಹೇಳ್ಬೋದು ನೋಡ್ರಿ. ಸೊ ಇದೇನು ರಾಜಕೀಯದಂತ ಹೇಳಕತ್ತಿಲ್ಲ, ಬಟ್ ನಮ್ಮ ಕಡೆ ಕೆಲಸ ಮಾಡ್ಸ್ಯಾರ ಅಂತಲೇ ಹೇಳಕತ್ತೀನಿ. ಬೆಳವಣಿಗೆ ಕಂಡೈತಿ ನಮ್ಮ ಏರಿಯಾ ಅಂಥೇಳಿ. ನೋಡ್ತಾ ಇದ್ದೀರಲ್ಲ ಮಕ್ಕಳು ನೋಡ್ರಿ, ಪಾಪ ಅವರಿಗೆ ಕಾಲಲ್ಲಿ ಚಪ್ಪಲಿದು ಕೂಡ ವ್ಯವಸ್ಥೆ ಇರ್ಲಾರ್ದಂಥ ಮಕ್ಕಳು ಇಂಥ ಬರಿಗಾಲಿನ ಇಷ್ಟೊಂದು ರಾಡಿ ಒಳಗೆ ಎಷ್ಟೊಂದು ಸರ್ಕಸ್ ಮಾಡಿ ಸ್ಕೂಲಿಗೆ ಹೋಗ್ಬೇಕಂತಂದ್ರೆ ಇದನ್ನೆಲ್ಲ ನೋಡಿದರೆ ನಾವು ಸ್ಕೂಲಿಗೆ ಹೋಗುವಾಗಿನ ನಮ್ಮ ಪರಿಸ್ಥಿತಿ ನಮಗೆ ನೆನಪಾಗ್ತೈತಿ. ನಮಗೂ ಇದೇ ಥರದ ಬಡತನ ಇರ್ತಿತ್ತು. ಸ್ಕೂಲಿಗೆ ಶೂಸ್ ತೊಗೊಳಕ್ಕೂ ದುಡ್ಡು ಇರ್ತಿದ್ದಿಲ್ಲ, ಒಂದು ಸ್ಲಿಪ್ಪರ್ ತೊಗೊಳಕ್ಕೂ ಇರ್ತಿದ್ದಿಲ್ಲ. ಹಾಗೇನೆ ನಾವು ಇಲ್ಲಿಂದ ತೇಜಸ್ವಿ ನಗರಕ್ಕೆ ಹೋಗ್ಬೇಕಾಕಿತ್ತು ಸ್ಕೂಲಿಗೆ. ಭಾಳ ಅಂದ್ರೆ ಭಾಳ ಕೆಟ್ಟ ಪರಿಸ್ಥಿತಿ. ಇದಂತೂ ಏರಿಯಾ ಅವಾಗ ಒಂದು ಜಂಗಲ್ ಇದ್ದಂಗೆ ಇತ್ತು ರೀ, ನಿಜವಾಗ್ಲೂ ಒಂದು ಜಂಗಲ್ ಇದ್ದಂಗೆ ಇತ್ತು. ಮತ್ತು ನಮ್ಮ ಏರಿಯಾ ಸ್ವಲ್ಪ ಡೌನಿಗಿರೋದ್ರಿಂದ ಸುತ್ತಮುತ್ತಲಿನ ನೀರೆಲ್ಲ ನಮ್ಮ ಏರಿಯಾಕ್ಕೆ ಬರೋದು ಮಳೆ ಆತಂದ್ರೆ. ಅದಕ್ಕೋಸ್ಕರ ಏನು ಮಾಡ್ತಿದ್ರಂದ್ರೆ ನಮ್ಮ ಸ್ಕೂಲ್ನಾಗ ಇನ್ನೂ ಒಂಚೂರು ಮೋಡ ಆತಂದ್ರೆ, ಒಂಚೂರು ಗುಡುಗುಡು ಅನ್ನಕತ್ತಂದ್ರೆ ನಮ್ಮ ಸ್ಕೂಲ್ ಟೀಚರ್ಸ್ ಎಲ್ಲ ನಮ್ಮ ಏರಿಯಾ ಮಕ್ಕಳಿಗೆ ಅಂದ್ರೆ ಶ್ರೀರಾಮನಗರದ ಮಕ್ಕಳಿಗೆ ಮೊದಲು ಮನೆಗೆ ಕಳಿಸ್ಬಿಡ್ತಿದ್ರು. ಯಾಕಂದ್ರೆ ಸಾಕಷ್ಟು ನೀರಿನ ಪ್ರಮಾಣ ಬರ್ತಾಯಿತ್ತು, ದಾಟೋದು ತುಂಬಾ ಕಷ್ಟ ಆಕ್ಕಿತ್ತು. ಅದಕ್ಕೋಸ್ಕರ ಒಂಚೂರು ಮಳೆ ವಾತಾವರಣ ಆಗುತ್ತಲೆ ಅಂದ್ರೆ ಮನೆಗೆನ ಬಿಟ್ಟು ಕಳಿಸ್ಬಿಡ್ತಿದ್ರು ನಮಗೆಲ್ಲರಿಗೂ. ಆ ಒಂದು ನೆನಪು. ಒಂದೊಂದು ಸಲ ಅಚಾನಕ್ಕಾಗಿ ನಾವು ಸ್ಕೂಲ್ ಬಿಡೋ ಟೈಮಿಗೆ ಮಳೆ ಬಂದಾಗ ಮಳೆಗೆ ನೀರಿಗೆ ಸಿಕ್ಕಾಕೊಂಡಿದ್ದು ಉಂಟು. ಅದ್ರೊಳಗೆ ಕೆಲವೊಬ್ಬರು ಸ್ಲಿಪ್ಪರ್ನ ಕಳ್ಕೊಂಡಾರ, ಕೆಲವೊಬ್ಬರು ಟಿಫನ್ ಬಾಟ್ಲನ್ನ ಹೋಗಿದ್ದು, ಈ ಥರ ಎಲ್ಲ ಸಾಕಷ್ಟು ನೀರಿಂದ ನಾವು ನೋಡ್ತೀವಿ ತ್ರಾಸು. ಈಗೆಲ್ಲ ಕೆಲವೊಂದು ಕಡೆ ಅತಿ ಮಳೆಯಾಗಿ ಆ ಪರಿಸ್ಥಿತಿ ನೋಡ್ತೀವಲ್ಲ, ನಮ್ಮದು ಅವಾಗ ಹಂಗೆ ಆಗ್ತಿತ್ತು, ನೆನಪಾಗ್ತೈತಿ. ಅದ್ರೊಳಗೆ ಜಂಗಲ್ ಆದ್ರಿಂದ ಅದ ನೀರೊಳಗನ ಚೇಳು ಬರೋದು, ಏಡಿ ಬರೋದು, ಒಂದೊಂದು ಸಲ ಅಂತೂ ಹಾವುಗಳೇ ಬರೋದು, ಅಷ್ಟೊಂದು ಭಯಾನಕ ಒಂದು ದೃಶ್ಯ ಅಂತಲೇ ಹೇಳ್ಬೋದು. ಹೀಗಾಗಿ ಮಳೆ ಬರೋಕ್ಕಿಂತ ಮುಂಚೆ ಮನೆ ಸೇರ್ಕೊಳ್ತಿದ್ವಿ ನಾವು. ಇಷ್ಟೊಂದು ಮನೆಯೂ ಇರಲಿಲ್ಲ. ಇಲ್ಲಿ ಒಂದು ಮನೆ ಕಂಡ್ರೆ ದೂರದ ಇನ್ನೊಂದು ಮನೆ ಕಾಣೋದು, ಹಂಗೆ ಇತ್ತು ಈ ಒಂದು ಏರಿಯಾ. ಈಗ ಸಾಕಷ್ಟು ಬೆಳವಣಿಗೆ ಕಂಡೈತೆ ಅಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಮತ್ತು ಈ ಥರ ಎಲ್ಲ ಬೆಳವಣಿಗೆ ಯಾರಿಗೆಲ್ಲ ಖುಷಿ ಆಗಂಗಿಲ್ಲ ಹೇಳ್ರಿ. ಅಂಥ ಒಂದು ಇದ್ದಂಥ ಒಂದು ಪರಿಸ್ಥಿತಿ ಈಗ ಇಷ್ಟೊಂದು ಬೆಳವಣಿಗೆ ಕಂಡೈತಂದ್ರೆ ನಿಜವಾಗ್ಲೂ ಅಭಿವೃದ್ಧಿ ನೋಡಿ ಖುಷಿ ಆಗ್ತೈತೆ ಅಂತ ಹೇಳಿ. ಮತ್ತು ಇದೆಲ್ಲ ನಡೀತಾನೆ ಇತ್ತು. ಆಲ್ಮೋಸ್ಟ್ ಮುಗ್ಯಾಕೆ ಬಂತ್ರಿ ರೋಡು. ಆದ್ರೆ ನಾನೇನು ವಯಸ್ಸು ಕೊಡಕತ್ತೀನಲ್ಲ ಆವಾಗಂತೂ ಕಂಪ್ಲೀಟ್ ಆಗೈತ್ರಿ ರೋಡ್. ನಿಜವಾಗ್ಲೂ ಕಾಂಕ್ರೀಟ್ ಗಟ್ಟಿ ಮುಟ್ಟಾದ ಒಂದು ರಸ್ತೆನ ಮಾಡ್ಯಾರಂತಲೇ ಹೇಳ್ತೀನಿ. ಚರಂಡಿನ ಇನ್ನೊಂದು 5-6 ತಿಂಗಳು ಬಿಟ್ಟು ಮಾಡ್ತಾರಂತ. ಸದ್ಯಕ್ಕಂತೂ ಅಷ್ಟೇ ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹೋಗುವಂಗೆ ನಾವು ತೆಗೆದು ನೀರು ಹರಿಲಿಕ್ಕೆ ಮಾಡ್ಕೊಂಡಿದ್ದೀವಿ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನೀರಿನ ವ್ಯವಸ್ಥೆ ಕೂಡ ಟೆಂಪರ್ವರಿ ನಮಗೆ ಮಾಡಿ ಕೊಟ್ಟಾರ. ಇಲ್ಲಿನ ನಮ್ಮ ಏನಂತೀರಿ ನೀವು, ಮೇನ್ ಇದ್ದವರು ಕೆಲವೊಂದು ಜನ ಅಂತ ಹೇಳ್ಬೋದು, ಹಿರಿಯರು ಅಂತೀವಲ್ಲ ಅವರು ಸದ್ಯಕ್ಕೆ ಈಗ ನನಗೆ ನೀರಿನ ವ್ಯವಸ್ಥೆ ಕೂಡ ಮಾಡಿಸ್ಕೊಟ್ಟಾರ. ಅದೊಂದು ಚಲೋ ಆತು. ಸ್ವಲ್ಪ ಪ್ರಮಾಣದೊಳಗೆ, ಸ್ವಲ್ಪ ಖರ್ಚೊಳಗೆ ಸದ್ಯಕ್ಕೀಗ ತೊಗೊಂಡಿದ್ದೀನಿ. ನಂತರದಲ್ಲಿ ಮತ್ತು ಮುಂದೆ ಇನ್ನೂ ಸ್ವಲ್ಪ ಅದನ್ನು ನಾನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ಸದ್ಯಕ್ಕಂತೂ ನೀರಿನ ಸಮಸ್ಯೆ ಬಗೆಹರಿದೈತೆ ಅಂತ ಹೇಳ್ಬೋದು. ಅಂದ್ರೆ ನನ್ನ ಮನೆಯೊಳಗೆ ನನಗೀಗ ನೀರು ಸಿಗ್ತಾವೆ. ನನಗೆ ಇಲ್ಲಿವರೆಗೆ ಪಾಪ ಬಾಜುದವರು ಮಂಜುಳವ್ರಾಗಿರ್ಬೋದು, ಆಮ್ಯಾಗ ಈ ಕಡೆ ಇನ್ನೊಬ್ರು ಮುಸ್ಲಿಮ್ಸ್ ಇದ್ದಾರೆ, ಅವರು ಕೂಡ ಮನೆ ಕಟ್ಟುವಾಗ ಕೊಟ್ಟಿದ್ರು, ಈಗೂ ಸ್ವಲ್ಪ ನೀರಿಂದೆಲ್ಲ ಕೊಟ್ಟಾರ. ಇಬ್ಬರಿಗೂ thanks ಹೇಳ್ತೀನಿ. ಇಲ್ಲಾಂದ್ರೆ ನೀರಿಂದ ತುಂಬಾ ತೊಂದರೆ ಆಗ್ತಿತ್ತು, ಬಳಸೋಕೇನೋ ತರಿಸ್ಬೋದು, ಕುಡಿಲಿಕ್ಕೆ ಬಹಳನ ತೊಂದರೆ ಆಗ್ತಿತ್ತು. ಸೊ ಸಾಕಷ್ಟು ಇಲ್ಲಿವರೆಗೆ ನಮ್ಗೆ ನೀರಿನ ಸಹಾಯ ಮಾಡ್ಯಾರವರು. ಹೀಗಾಗಿ ಅವರಿಗೆ ಈ ಒಂದು ಲಾಗ್ ಮುಖಾಂತರನೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ.
ಹಲೋ ಸ್ನೇಹಿತರೆ, welcome back to the channel. ಮತ್ತು ತನುಗ ಆರಾಮಾಗೈತಿ, ಇನ್ನೊಂದು ಸ್ವಲ್ಪ ಐತಿ ಗಾಯ, ಸ್ವಲ್ಪ ಅಡ್ಡಾಡತ್ತಾಳ, ಸಾವಕಾಶ ಅಡ್ಡಾಡಕತ್ತಾಳ, ಆರಾಮಿದ್ದಾಳ. ಮತ್ತು ಅಲ್ಲೆಲ್ಲ ಅಲ್ಲೆಲ್ಲ ಕೆಲವೊಂದು ಕ್ಲಿಪ್ಪಿಂಗ್ಸ್ ಒಳಗೂ ಶೇರ್ ಮಾಡೇನಕಿನ್ನ. ನಾನು ಸ್ವಲ್ಪ ಬ್ಯುಸಿ ಆಗೇನಂತ ಹೇಳ್ಬೋದು, ಯಾಕಂತ ನಿಮಗೂ ಗೊತ್ತನ ಐತಿ. ಪಂಚಮಿ ಅಲ್ಲ, ಸೊ ಹಿಂಗಾಗಿ ಸ್ವಲ್ಪ ಆರ್ಡರ್ಸ್ ಅದಾವು, ಅದಕ್ಕೋಸ್ಕರ ಸ್ವಲ್ಪ ವಿಡಿಯೋ ತೊಗೊಳಕ್ಕೂ ಆಗಾಕತ್ತಿಲ್ಲ ಸ್ನೇಹಿತರೆ. ಸ್ವಲ್ಪ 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 ಅವಾಗ ಅವಾಗ ತೊಗೊಂಡಂಥ ಕ್ಲಿಪ್ಪಿಂಗ್ಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. I hope ನೀವೆಲ್ಲರೂ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತೀರಿ, ಅರ್ಥ ಮಾಡ್ಕೊಳ್ತೀರಿ, ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೊಂಡೇನಿ ಸ್ನೇಹಿತರೆ. ಈಗ ಮನೆ ಮುಂದೂ ನೋಡ್ತಾ ಇದ್ರಿ, ಕಾಂಕ್ರೀಟ್ ಹಾಕಾಕತ್ತಾರ. ಒಂದೆರಡು ದಿವಸ ಆಯ್ತು ಮಳೆ ನಿಂತು, ಕಂಟಿನ್ಯೂಸ್ ಆಗಿ ಮಳೆ ಇತ್ತು ನಮ್ಮ ಕಡೆ ಅಂತ ಒಂದು 20 ದಿವಸ ಇತ್ತು ಅನ್ಬೋದು. ಒಂದೆರಡು ದಿವಸದಿಂದ ಕಡಿಮೆ ಆಗೈತಿ, ಹಿಂಗಾಗಿ ಕಾಂಕ್ರೀಟ್ ಹಾಕಾಕತ್ತಾರ. ಅಂತೂ ಇಂತೂ ರೋಡ್ ಆಯ್ತಪ್ಪ, ಅದೊಂದು ಖುಷಿ ಅಂತ ಹೇಳ್ಬೋದು ನಿಜವಾಗ್ಲೂ. ನೋಡಿದ್ರಿ ಸ್ಟಾರ್ಟಿಂಗ್ ಬಂದಾಗ ಎಷ್ಟೊಂದು ಧೂಳು ಧೂಳು ಆಗ್ತಿತ್ತು, ಈಗ ಖುಷಿ ಆಯ್ತು. ನಮ್ಮ ಸನ್ನತ್ತಿಯವರ ಎರಡನೇ ಮಗ ತೀರ್ಕೊಂಡ್ರ. ಅವತ್ತಿನ ದಿವಸ ನಾನು ಹೋಗಿರಲಿಲ್ಲ, ನನಗವತ್ತು ಹೋಗೋಕ್ಕಾಗಿರಲಿಲ್ಲ. ಇವತ್ತು ದಿವಸ ಐತಿ, ಅದಕ್ಕೆ ದಿವ್ಸಕ್ಕೆ ಹೋಗಕ್ಕೆ ರೆಡಿಯಾಗಿ ಕೂತೀನಿ. ಈಗ ಹೋಗಿ ಬರೋಣ ಅಂತ. ಈಗ ಕಾಂಕ್ರೀಟ್ ಹಾಕಕತ್ತಾರ, ಆ ಮಷಿನದ ಸೌಂಡ್ ಐತಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ ನಂತರ ಮತ್ತೆ ಏನೆಲ್ಲ ಸಾಧ್ಯ ಅದನ್ನು ಶೇರ್ ಮಾಡ್ತೀನಿ. ಅರ್ಥ ಮಾಡಿಕೊಂಡು ಸಪೋರ್ಟ್ ಮಾಡಿರಿ, ವಿಡಿಯೋನ ಎಂಡ್ವರೆಗೆ ನೋಡ್ರಿ ಅಂತ ಕೇಳ್ಕೊಳ್ತೀನಿ ನೋಡ್ರಿ ಸ್ನೇಹಿತರೆ. ಮತ್ತು ಯಾರಿಗಾದರೂ ಆರ್ಡರ್ಸ್ ಕೊಡೋದಿದ್ರೆ ಖಂಡಿತವಾಗ್ಲೂ ಕೊಡ್ಬೋದು. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಬಂತು, ಖಂಡಿತವಾಗ್ಲೂ ಆರ್ಡರ್ ಮಾಡ್ಬೋದು ಸ್ನೇಹಿತರೆ. ಮತ್ತೆ ಸಿಗ್ತೀನಂತ, ಸೌಂಡ್ ಭಾಳ ಐತಿಲ್ಲೇ.
ನಿನ್ನ ಬಾಯಾಗ ಸೊಳ್ಳಿ ಬತ್ತಿ ಹಾಕು.
ಅಕ್ಕ ಆವಾಜ್ ಭಾಳ ಮಾಡಾತಿ.
ನಿನ್ನ ಬಾಯಾಗ ಸೊಳ್ಳಿ ಬತ್ತಿ ಹಾಕು.
ಅಕ್ಕ ಯಾಕೆ ಯಾಕೆ ಭಾಳ ಆವಾಜ್ ಮಾಡತ್ತಿ ಅಕ್ಕ?
ನೋಡ್ರಿ ಹುಷಾರಿರಿ.
ನೋಡೆ.
ನೋಡ್ರಿ.
ಆ
ಹುಷಾರ್.
ಆ ಯಾಕೆ
ನೀ
ಬಿಡ್ರಿ, ಕೊಡ್ತೇನೆ ಬಿಡ್ರಿ.
ನೀ ಎಲ್ಲಿ ಗುಂಡ?
ನೋಡೆ ಆವಾಜ್ ಮಾಡ್ತಾನ.
ಏ ಅತ್ತಿ, ಇಲ್ಲ ನೋಡಿ. ಏ ಅತ್ತಿ.
ಇವಂದು ಮತ್ತೆ ಅವ್ರ ಬೇಬಿ ಅತ್ತಿಂದ ನೋಡ್ಬೇಕಾಗಿತ್ತು.
ಬೆಳಗ್ಗೆ ಟೈಮಿಗೆ ರೆಡಿ ಆಗಿದ್ವಿ ನಾವು. ಕಾವೇರಿ ಕೂಡ ಡ್ಯೂಟಿಗೆ ಹೋಗಕ್ಕೆ ರೆಡಿ ಆಗಿದ್ಲು. ಅವ್ರ ಮನೆಗೆ ಬಂದ್ವಿ. ತನ್ನ ಜೊತೆ ಸ್ವಲ್ಪ ಆಟ ಆಡ್ತಾ ಇದ್ವಿ, ಯಾಕಂದ್ರೆ ಆಕಿನೂ ಕೂಡ ಅಲ್ಲೇ ಡ್ರಾಪ್ ಮಾಡಿ ಹೋಗ್ತೀವಿ. ಮಕ್ಕಳನ್ನ ಕಾವೇರಿನ ಡ್ರಾಪ್ ಮಾಡಿ ನಾವು ಮುಂದೆ ಹೋಗೋದಂಥೇಳಿ. ಮತ್ತು ನೀವು ನೋಡ್ತಾ ಇದ್ದೀರಿ ಸೀತಮ್ಮ ದೊಡ್ಡಮ್ಮ. ಹೌದು, ನಮ್ಮ ತನು ಕಾಲು ನೋವಾಗಿದ್ದ ಕೇಳಿ ಅವರು ಕೂಡ ಬಂದಿದ್ದರು ಊರಿಂತ್ರ. ನೋಡ್ತಾ ಇರ್ಬೋದು, ಟಿಫನ್ ಮಾಡಕತ್ತಾರ ಅವರು. ಈಗ ನಮ್ಮ ಜೊತೆ ದಿವ್ಸಕ್ಕೆ ಬರ್ತಾರೆ. ಅಪ್ಪ ಇವತ್ತು ಬೆಳಗ್ಗೆ ಏನಂತೀರಿ ನೀವು, ಬೂದಿ ಬಳಿಯೋದಂತೀವಿ ನಮ್ಮ ಕಡೆ, ಬೂದಿ ಬಳಿ ಒಂದು ಕಾರ್ಯಕ್ರಮ ಅಲ್ಲಿ ಹೋಗಿ ಬಂದರು. ಅದನ್ನೆಲ್ಲ ಮುಗಿಸ್ಕೊಂಬಂದರು, ಆ ಕಾರ್ಯಕ್ರಮ ಮುಗಿಸ್ಕೊಂಬಂದರು. ಈಗ ತರುಣ್ ಕಡೆ ಒಬ್ಬರು ಬೇಕಲ್ಲ, ತರುಣ ತನು ಮನ್ಯಾಗ ಬಿಟ್ಟು ಹೋಗ್ತೇವೆ, ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋಗಂಗಿಲ್ಲ. ಹೀಗಾಗಿ ಅಪ್ಪ ಅವರಿಬ್ಬರನ್ನು ಕರ್ಕೊಂಡು ಮನ್ಯಾಗ ಇರ್ತಾರೆ. ಅವ್ವ ಬರ್ತಾಳೆ ಈಗ ದಿವ್ಸಕ್ಕೆ, ಅಪ್ಪ ಬರಂಗಿಲ್ಲ ನೋಡ್ರಿ. ಯಾಕಂದ್ರೆ ಮನ್ಯಾಗ ಒಬ್ರು ಬೇಕಲ್ರಿ. ಉಷಾನು ಡ್ಯೂಟಿಗೆ ಹೋಗ್ತಾಳೆ. ನಿಮ್ಗೆ ಹೇಳೇನಿ ಟೀಚರ್ ಅಂತ ಹೇಳಿ. ನಮ್ಮ ತನು ಏನು ಸ್ಕೂಲಿಗೆ ಹಚ್ಚೇವಲ್ಲ, ಅದೇ ಸ್ಕೂಲ್ ಒಳಗನ ಆಕಿನೂ ಕೂಡ ಟೀಚರಾಗಿ ಹೋಗ್ತಾ ಇದ್ದಾಳೆ ವರ್ಕಿಗೆ. ಹೀಗಾಗಿ ಮಕ್ಕಳನ್ನ ಹಿಡ್ಯಾಕೊಬ್ಬರು ಮನ್ಯಾಗ ಬೇಕೇ ಬೇಕು. ಅದಕ್ಕೋಸ್ಕರ ಅಪ್ಪ ಬೆಳಗ್ಗೆ ಹೋಗಿ ಬಂದಾರ. ಈಗ ಅವ್ರು ಬರಂಗಿಲ್ಲ, ನಾವಷ್ಟೇ ಹೋಗೋದಂತ ಹೇಳಿ. ಮತ್ತು ಸೀತಮ್ಮ ದೊಡ್ಡಮ್ಮನ ಹೆಂಗೂ ಅವ್ರ ತನು ಸಲುವಾಗಿ ಅಂತ ಬಂದಿದ್ದರು. ಬಟ್ ಅವ್ರು ಬಂದ ದಿವಸನ ಮಾರನೇ ದಿವಸ ತೀರ್ಕೊಂಡಿದ್ರು ನೋಡ್ರಿ ಅವ್ರು. ಅವ್ರು ಬಂದ ದಿವಸನ ನಮ್ಮ ಅತ್ತಿ ಮಗ ತೀರ್ಕೊಂಡಿದ್ರು. ಸೊ ಮೊನ್ನೆಗೂ ಹೋಗಿ ಬಂದಿದ್ರು. ಮತ್ತು ದಿವಸನೂ ಭಾಳ ದೂರ ಇರಲಿಲ್ಲ, ಹೀಗಾಗಿ ದಿವಸ ಮುಗಿಸ್ಕೊಂಡು ಹೋಗ್ತೀನಿ ಅಂತೇಳಿ ಉಳ್ಕೊಂಡಿದ್ರು ದೊಡ್ಡಮ್ಮ. ಆರಾಮಿದ್ದಾರ, ತನು ಕಾಲ ಸುಟ್ಟೈತಂತ ಕೇಳಿದ್ಬಿಟ್ಲೆ ಬಂದಿದ್ರು ನೋಡ್ರಿ ಅವ್ರು. ಮತ್ತು ಇಲ್ಲೇ ಮಗ ಮತ್ತು ತಂದಿದ್ದು ನೋಡ್ರಿ, ದೊಡ್ಡಪ್ಪನ ಜೊತೆ ಎಷ್ಟು ಚಂದ ಆಟ ಆಡ್ತಾನೆ. ನಮ್ಮ ತರುಣಗೆ ಅವ್ರ ದೊಡ್ಡಪ್ಪ ಬೇಕ್ರಿ, ನಾವು ಯಾರು ಇರ್ಲಿಕ್ಕೂ ನಡೀತೈತಿ, ಅವ್ರ ದೊಡ್ಡಪ್ಪ ಅವ್ರ ಅಮ್ಮ ಬೇಕು. ನೋಡ್ರಿ ಹೆಂಗೆ ಆಟ ಆಡಕತ್ತಾನ. ಮಕ್ಕಳು ಕೂಡ ಸ್ಕೂಲಿಗೆ ರೆಡಿ ಆಗ್ಯಾರ ರೀ. ಬೆಳಗ್ಗೆ ಬೇಗ ಅಂದ್ರೆ ಅಮಾಶಿ ಇತ್ತು ರೀ, ಸ್ಯಾಟರ್ಡೇ ಇದು. ಮಧ್ಯಾಹ್ನ ಮೇಲೆ ಅಮಾಸೆ ಕೂಡ್ತೈತೆ ಅಂದಿದ್ರೆ, ಹೀಗಾಗಿ 1 ಗಂಟೆ ಒಳಗನ ಎಲ್ಲ ಕೆಲಸ ಮುಗಿಸ್ಬೇಕಾಗಿತ್ತು ಪೂಜೆದ್ದು, ಅಂದ್ರೆ ದಿನದ್ದು ರೀ. ಹೀಗಾಗಿ ನಾವು ಲಘುನ ಬರಬೇಕಾಗಿತ್ತು ಅಂತ ಹೇಳಿದರು. ಹೀಗಾಗಿ ನಾವೀಗ ರೆಡಿಯಾಗಿ ಹೋಗ್ತಾ ಇದ್ದೀವಿ ನೋಡ್ರಿ. ನಾನಂತೂ ಮೊನ್ನೆಗೂ ಹೋಗಿರಲಿಲ್ಲ, ಹೋಗೋಕ್ಕಾಗಿರಲಿಲ್ಲ, ಹೀಗಾಗಿ ಇವತ್ತು ಹೋಗ್ತಾ ಇದ್ದೀನಿ. ಇನ್ನೇನು ದೊಡ್ಡಮ್ಮ ಒಂದು ಟಿಫನ್ ಆತಂದ್ರೆ ಎಲ್ಲರೂ ಸೇರಿ ಹೋಗೋದಂತ ಹೇಳಿ.
ಮಮ್ಮಿನದ.
ಹಾಂ, ಆ ಕಡೆಯಿಂದ ಹಿಂಗೆ ಬರತ್ತಾರ.
ಈಗ ಯಾಕಲ್ ಮಾಡಾರ? ಅಲ್ಲಿ ಮುಂದ್ ಪ್ಲಾಟ್ ಮಾಡಾರ.
ಆ ಕಡೆಯಿಂದನ ಬರ್ತಾರೆ, ಈ ಕಡೆಯಿಂದ ಮಾಡ್ಕೊಂಡ್ರೆ ಗಾಡಿ ಹೆಂಗ್ ಹೋಗುತ್ತೆ?
ಪ್ಲಾಟ್ ಆಗ್ಯಾವ.
ಹಾ, ಹಂಗ್ಯಾಕ ಮಾಡ್ತೀವಿ ಹುಡುಗರು?
ಮತ್ತೆ ಹುಡುಗರು ಸಣ್ಣ ಹುಡುಗರು ಕರ್ಕೊಂಡು ಹೋಗ್ತಾರೆ.
ಇದಾನ ಗಾಡಿ ಇಲ್ಲಿ ಬಂತ್ಲಾ? ಎಲ್ಲೈತಿ? ಎಷ್ಟು ಹೊಲಸಾಗೈತಿ ಹೋದ.
ಹೊಲಸಾಗೈತಿ ಅಂದ್ರೆ ಏನ್ ದಿನ ತೊಳಿಬೇಕಲ್ಲ?
ಮತ್ತ್ ಸಿಮೆಂಟಿಂದ ಐತಿ.
ಸೊ ಬಂದ್ವಿ ಸ್ನೇಹಿತರೆ, ಕಾವೇರಿಗೂ ಡ್ರಾಪ್ ಮಾಡಿದ್ವಿ, ಮಕ್ಕಳಿಗೆ ಡ್ರಾಪ್ ಮಾಡಿ ನಾವು ಕೂಡ ಬಂದ್ವಿ. ಬಂದಾಗ ಇನ್ನೂ ಏನು ಸ್ಟಾರ್ಟ್ ಆಗಿದ್ದಿಲ್ಲ, ಯಾಕಂದ್ರೆ ನಾವು ಫಸ್ಟ್ ಬಂದಿದ್ದು. ಆ ನಂತರ ಎಲ್ಲರೂ ಬಂದರು, ದೊಡ್ಡವ್ವ, ದೊಡ್ಡಪ್ಪ, ದೊಡ್ಡತ್ತಿಯವರು ನರ್ಗುಂದಿಂದ, ಮತ್ತು ಪದ್ಮ ಚಿಕ್ಕಮ್ಮ ಎಲ್ಲರೂ ಬಂದರು ನೋಡ್ರಿ. ಅಕ್ಕಮ್ಮ ಅಂತ ಇಲ್ಲೇ ಉಳ್ಕೊಂಡಿದ್ಲು, ಅಕ್ಕಮ್ಮ ಈಕಿನ ಅವ್ರ ತಂಗಿ ಒಬ್ಬಾಕಿನ. ಸೊ ನೋಡ್ರಿ ಎಷ್ಟು ಸಣ್ಣ ಏಜ್ ರವಿದ, ಎಷ್ಟು ಚೆನ್ನಾಗೈತಿ ಈ ಒಂದು ಫೋಟೋ.
ಅದನ್ನಂತೂ ನಾ ಹೋದೆ, ಹೋಗಿ ಅವ್ರ ಮಗ ಏನು ಪೂಜೆ ಮಾಡ್ತಾ ಇದ್ದಾನಲ್ಲ, ನೋಡು ದೊಡ್ಡಮ್ಮ ಇಲ್ಲ ಅಪ್ಪನ ಫೋಟೋ ಅಂತ ತೋರಿಸಿದ ನನಗೆ. ಆ ಫೋಟೋ ನೋಡಿ ಅಂತೂ ನನಗೆ ಒಟ್ಟು ದುಃಖ ತಡ್ಯಾಕನ ಆಗಲಿಲ್ಲ ರೀ, ಅಳಾಕತ್ಬಿಟ್ಟೆ ನಾನಂತೂ. ಎಷ್ಟೊಂದು ಚೆನ್ನಾಗದಾನ, ಇತ್ತಿತ್ಲಾಗ ಸ್ವಲ್ಪ ಭಾಳನ ವೀಕ್ ಆಗಿದ್ದ ಬಿಡ್ರಿ. ಬಟ್ ಆ ಫೋಟೋ ಒಳಗೆ ಎಷ್ಟೊಂದು ಇಷ್ಟು ಚಂದ ಬಂದಾನಂದ್ರೆ ಅಷ್ಟು ಚಂದ ಬಂದಾನ. ಅದನ್ನು ನೋಡಂತೂ ದುಃಖ ತಡಿಯೋಕೆ ಆಗಲಿಲ್ಲ ನನಗೆ. ನಾನು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ನಾನು ನೋಡಿ ಪಾಪ ಅಮ್ಮ ಅವನ ಮಗನೂ ಅಳಕತ್ಬಿಡ್ತು ಪಾಪ. ಕೆಟ್ಟ ಅನಿಸ್ತೈತಿ ನೋಡ್ರಿ, ಎಷ್ಟು ಸಣ್ಣವನಿದಾನ. ಇವನ್ಕಿನ ನೆಕ್ಸ್ಟ್ ಹುಡುಗಿ ರೀ, ಇವನ್ಕಿನ ಸಣ್ಣೋಕಿದಾಳಕಿ. ಸೊ ಎರಡು ಜನ ಮಕ್ಳು ಅಂತ ಹೇಳ್ಬೋದು. ಮತ್ತು ಇವ್ರ ಮಮ್ಮಿ ಒಳಗೆ ಕೂತಿದ್ಲು, ಆಕಿಗೂ ಏನೋ ಜ್ವರ ಬಂದಿದ್ವಂತ ಹಿಂದಿನ ದಿವಸ. ಯಾಕಂದ್ರೆ ಗೊತ್ತಾ ಅಲ್ರಿ, ಈ ಥರ ಸಿಚುವೇಶನ್ ಆದಾಗ ಪಾಪ ಭಾಳ ಕಷ್ಟ ಮಾಡ್ಕೊಂಡಿರ್ತಾರೆ. ನಮ್ಮ ಅತ್ತಿದಂತೂ ಪರಿಸ್ಥಿತಿ ಹೇಳಕ್ಕೆ ನಾವು ಅಲ್ಲೇ ಅದ್ರಾಗನ ಎದ್ದು ಪಾಪ ಎಲ್ಲ ಮಾಡ್ತಾಯಿದ್ಲು. ಏನು ಮಾಡೋಕೆ ಬರಂಗಿಲ್ಲ, ಅನಿವಾರ್ಯ, ಎಲ್ಲನೂ ಹೊಟ್ಟೆಗೆ ಹಾಕೋಬೇಕಾಕೈತೆ ಅಂತಾರಲ್ಲ ಹಂಗೆ. ಸೊ ಇಲ್ಲಿ ಹೇಳಾಕತ್ತಿದ್ರು ದುಃಖ ಪಡೋದು ಅದು ಇದು ದೇವ್ರು ತನ್ನ ಮೇಲೆ ಏನೂ ಹಾಕ್ಕೊಳ್ಳೋದಿಲ್ಲ, ಏನೋ ಒಂದು ಕಾರಣದ ಮೇಲೆ ಒಯ್ತಾನವನ್ನ. ಆದ್ರೆ ಮೊದ್ಲು ನಮಗೆ ಕಳಿಸ್ಬಿಟ್ರೆ ತನ್ನ ಟಿಕೆಟ್ ಕೊಟ್ಟು ಇಷ್ಟು ದಿವ್ಸಕ್ಕೆ ನೀ ಬರಬೇಕನ್ನೋದು ಮೊದ್ಲು ಫಿಕ್ಸ್ ಮಾಡ್ಕೊಂಡಿರ್ತಾನವ. ಹೋಗಕ್ಕೆ ಒಂದು ನೆವ ಬೇಕಷ್ಟೇ. ಆ್ಯಕ್ಸಿಡೆಂಟ್ ಆಯಿತು, ಬಿದ್ದರು, ಕ್ಯಾನ್ಸರ್ ಆಯಿತು, ಏನೋ ಒಂದು ಆಯಿತು ಅನ್ನೋದು ಒಂದು ಕುಡಿತಿದ್ರು, ಚಟ ಇತ್ತು, ಇವೆಲ್ಲ ರೀಸನ್ ಇವು. ಆದ್ರೆ ನಾವು ಮೊದ್ಲನ ನಮ್ಗೆ ಇಲ್ಲಿ ಇಷ್ಟೋ ದಿನ ವಾಸ ಮಾಡ್ಬೇಕು ಅನ್ನೋದನ್ನು ನಾವು ಟಿಕೆಟ್ ತೊಗೊಂಡ ಬಂದಿರ್ತೀವಿ. ಆ ಭಗವಂತ ಕಳಿಸೇ ಬಿಟ್ಟಿರ್ತಾನೆ, ಆ ಟೈಮಿಗೆ ಅವ್ನು ಕರ್ಕೊಂಬಿಡ್ತಾನೆ. ಆದ್ರೆ ತಾನೇ ಕರ್ಕೊಂಡಾನ ಅನ್ನೋದು ಅವ ತನ್ನ ಮೇಲೆ ಹಾಕ್ಕೊಳಂಗಿಲ್ಲ, ಏನೋ ಒಂದು ಕಾರಣ ಕೊಡ್ತಾನ ಹಿಂಗೆ ಅಂತ ಹೇಳಿ. ನಿಜ ಅದು ಸತ್ಯವಾಗಲೇ ಹೇಳತ್ತಿದ್ರು ಅವ್ರು. ಹೀಗಾಗಿ ದುಃಖ ಪಡೋ ಅವಶ್ಯನೇ ಇಲ್ಲ. ಏನು ಮಾಡೋದು, ಬಂದ ಮನುಷ್ಯ ಹೋಗಲೇಬೇಕು. ಒಬ್ರು ಮೊದಲು ಹೋಗ್ತಾರೆ, ಇನ್ನೊಬ್ರು ಹಿಂದೆ ಹೋಗ್ತಾರೆ, ಯಾರು ಇಲ್ಲಂತೂ ಪರ್ಮನೆಂಟ್ ಇರಂಗಿಲ್ಲ. ಸೊ ಹೀಗಾಗಿ ತಡ್ಕೊಳ್ರಿ, ಸಮಾಧಾನ ಮಾಡ್ಕೊಳ್ರಿ. ಈ ಒಂದು ಸಮಯ ಏನಿರ್ತೈತಲ್ಲ, ಅವ್ರು ಅಲ್ಲಿ ಹೋದ್ಮೇಲೆ ಅವರಿಗೆ ಒಂದು ಮುಕ್ತಿ ಅಥವಾ ಒಂದು ಒಳ್ಳೆಯ ಒಂದು ಸ್ವರ್ಗ ಸಿಗುವಂಥ ಟೈಮ್ ಇರ್ತೈತಿ. ಇಂಥ ಟೈಮ್ ಒಳಗೆ ನೀವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕಷ್ಟನ. ಅಳೋದು ದುಃಖ ಪಡೋದು ಮಾಡಬಾರ್ದು. ಇಂಥದ್ರಾಗ ನೀವು ಖುಷಿಯಿಂದ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ನೀ ಏನು ಕರೆಸ್ಕೊಂಡಿಪ್ಪ ನಮ್ಮ ಮನೆಯಿಂದ, ನಮ್ಮ ಕುಟುಂಬದಿಂದ, ಅವನಿಗೆ ಒಂದು ಒಳ್ಳೆಯ ಸ್ವರ್ಗ ಕೊಡು, ಒಂದು ನೆಮ್ಮದಿಯ ಸ್ಥಾನ ಕೊಡು, ಶಾಂತಿ ಕೊಡು ಅಂತ ಬೇಡ್ಕೋಬೇಕು. ಇಂಥ ಸಂದರ್ಭದಾಗ ನೀವು ಅಳೋದದು ಮಾಡಬಾರ್ದು ಅಂತ ಹೇಳ್ತಾಯಿದ್ರು. ಸೊ ಅದು ನಮಗೆ ದುಃಖ ಆಕೈತಲ್ರಿ ನಾವು ಅಳೋದಕ್ಕೆ. ಅವ್ರು ಹಂಗೆ ಹೇಳ್ತಾಯಿದ್ರು, ನೋಡ್ತಾ ಇದ್ರಲ್ಲ ನಮ್ಮ ಅತ್ತಿನ, ಆಕಿನ ನೋಡಿದ್ರಂತೂ ಕರಳು ಕಿತ್ತು ಬರ್ತಾವಂತನ ಹೇಳ್ಬೋದು. ಪಾಪ ತನ್ನ ಮುಂದನ ಎರಡು ಗಂಡು ಮಕ್ಕಳನ್ನ ಕಳ್ಕೊಂಡಾಕೆ ಕಳ್ಕೊಂಡಾಳ. ನಿಜವಾಗ್ಲೂ ಕಷ್ಟ ಆಗ್ತೈತಿ. ನಾ ಹೇಳೋದೆಲ್ಲ ಸಾಕಷ್ಟು ಸರಿ ಹೇಳ್ತಾನೆ ಇರ್ತೀನಿ. ನಾವು ನಮ್ಮ ತಿಳುವಳಿಕೆಯಿಂದನೂ ನಾವು ಆಕಿನ ಕಷ್ಟದಾಗನ ನೋಡ್ಕೊಂಡು ಬಂದೇವಿ. ಕಷ್ಟ ಅಂದ್ರೆ ಕಷ್ಟದಾಗನ ನೋಡ್ಕೊಂಡು ಬಂದೇವ್ರಿ. ಆಕಿಗೆ ಸುಖ ಅನ್ನೋದನ ಇಲ್ಲ, ಯಾವಾಗಿದ್ರೂ ಒಂದು ರೀತಿಯ ಹೋರಾಟದೊಳಗನ ಅದಾಳ ನೋಡ್ರಿ ಆಕಿ, ಜೀವನ ಜೊತೆ ಹೋರಾಟನ.
ಮತ್ತು ಈ ಥರ ಹೇಳಿದಾಗ ನಿಮ್ಮ ಮಾವಾರು ಇಲ್ಲ ಇಲ್ಲೇನೋ ಅಂತ ಕೇಳಿದ್ರಿ, ಅಂದರೆ ನಮ್ಮ ಅತ್ತೆಯವ್ರ ಗಂಡ ಇಲ್ಲೇನೋ ಅಂತ ಕೇಳಿದ್ರಿ. ಇದಾರವರು, ಆದ್ರೆ ಅವರು ಈ ಥರ ವಿಡಿಯೋದಾಗದು ಬರೋಕೆ ಇಷ್ಟಪಡೋಂಗಿಲ್ಲ, ನಾನು ತೊಗೊಳಂಗಿಲ್ಲ. ಮತ್ತು ಅವ್ರಿಗೆ ಸ್ವಲ್ಪ ಹುಷಾರನು ಇರೋಂಗಿಲ್ಲ ಯಾವಾಗ್ಲೂ. ಅದಕ್ಕೋಸ್ಕರ ಅವ್ರನ್ನ ಯಾವಾಗಲೂ ನಾನು ತೊಗೊಂಡಿರಂಗಿಲ್ಲ ನೋಡಿರಿ. ಯಾಕಂದ್ರೆ ಅವ್ರವ್ರ ಇಚ್ಛೆ ಇರ್ತೈತಲ್ರಿ, ಅವ್ರ ವಿರುದ್ಧವಾಗಿ ನಾವು ಯಾರಿಗೂ ವಿಡಿಯೋದೊಳಗೆ ತೊಗೊಳಕ್ಕೆ ಬರೋಂಗಿಲ್ಲ. ಯಾರಿಗೆ ಇಷ್ಟ ಇರೋಂಗಿಲ್ಲ ನಾನು ಅವರಿಗೆ ತೊಗೊಳಂಗಿಲ್ಲ. ಸೊ ನೋಡ್ತಾ ಇದ್ದೀರಲ್ಲ, ಎಲ್ಲ ಪೂಜೆ ನಡೀತು, ನಿಮ್ಗೆ ಅದನ್ನು ಕ್ಲಿಪ್ಪಿಂಗ್ಸನ್ನು ತೋರಿಸ್ತಾ ಇದ್ದೀನಿ. ನೋಡಿರಿ, ಇವರೇ ರವಿ. ಫೋಟೋದಾಗಂತೂ ಅಷ್ಟೊಂದು ಮಸ್ತ್ ಬಂದಾರಂದ್ರೆ ಬ್ಯಾಡ್ರಿ ಅದು ನೋಡ್ರಿ ಇಲ್ಲೇ. ಸೊ ಈ ರೀತಿಯಾಗಿ ಇವತ್ತಿನ ದಿನ ಕಳೀತಂತ ಹೇಳ್ಬೋದು. ಮತ್ತೊಂದು ವಿಡಿಯೋ ಒಂದಿಗೆ ಭೇಟಿ ಆಗ್ತೀನಿ, ಅದರೊಂದಿಗೆ ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತೀನಿ. ಮತ್ತು ಸಿಗೋಣಂತ ಸ್ನೇಹಿತರೆ, ನೋಡೋಣಂತ ಹಬ್ಬ ಹೆಂಗೆ ಆಗ್ತೈತಿ ಎಲ್ಲನೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ. ಇದೇ ರೀತಿ ತಪ್ಪದ ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ.